Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಿನ್ನೆ ನಾನು ಆಲ್ರೆಡಿ ಸೆಲ್ಫ್ ಗ್ರೂಮಿಂಗ್ ಮೇಕಪ್ ಕ್ಲಾಸ್ದು ವಿಡಿಯೋ ಹಾಕಿದ್ದೆ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಅವ್ರು ನನಗೆ ಕಮೆಂಟ್ ಮಾಡಿ, ಮತ್ತಷ್ಟು ಮತ್ತಷ್ಟು ವೀಡಿಯೋಸ್ಗಳನ್ನ ಮಾಡ್ತೀನಿ. ಇನ್ನು ಯಾವ ಥರ ಫೇಸ್ ಬೇಕಾಗತ್ತೆ ಕಮೆಂಟ್ ಮಾಡಿ, ನಾನೇ ಮಾಡ್ತೀನಿ. ಇವಾಗ ಜಸ್ಟ್ ನಾನು ಐಬ್ರೋಸ್ ಮತ್ತು ಅಪ್ಪರ್ ಲಿಪ್ನ ಮಿಷಿನಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಯೂಶ್ವಲಿ ಬಂದು ನಾನು ಪಾರ್ಲರಲ್ಲೇ ಇರೋದ್ರಿಂದ ನಾನು ಯಾವುದೇ ಥರ ಮಿಷಿನ್ಸಲ್ಲಿ ಇಷ್ಟುವರೆಗೂ ನಾನು ಮಾಡ್ಕೊಂಡಿಲ್ಲ. ಬಟ್ ನಂದು ಪ್ರೆಗ್ನೆನ್ಸಿಯಲ್ಲಿ ಬಂದು ಐಬ್ರೋಸ್ ಎಲ್ಲ ಮಾಡಿದ್ರೆ ತುಂಬ ಪೇಯ್ನ್ ಆಗುತ್ತೆ ಅಂತ ಹೇಳಿ, ತುಂಬ ಸೆನ್ಸಿಟಿವ್ ಇತ್ತು ಸ್ಕಿನ್ನು. ಸೊ ಹಾಗಾಗಿ ಥ್ರೆಡ್ಡಿಂಗ್ ಅದೆಲ್ಲ ಮಾಡಿಸೋದು ಬೇಡ ಅಂಥೇಳಿ ಈ ಥರ ಮಿಷಿನ್ನ ಬೈ ಮಾಡಿದೆ. ಮತ್ತು ಅಪ್ಪರ್ ಲಿಪ್ ಎಲ್ಲ ಮಾಡ್ಕೊಳ್ಳೋಕೆ ತುಂಬ ಪೇಯ್ನ್ ಆಗುತ್ತೆ. ಐಬ್ರೋಸ್ ಆದರೆ ಹೇಗಾದರೂ ಮಾಡಿಸ್ಕೊಳ್ಬೋದು, ಅಪ್ಪರ್ ಲಿಪ್ ಎಲ್ಲ ಮಾಡಿಸ್ಕೊಂಬಂದ್ರೆ ತುಂಬ ಪೇಯ್ನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಬೆಸ್ಟ್ ಅಂತಲೇ ಹೇಳ್ತೀನಿ ಈ ಮಿಷಿನ್ನು. ಸೊ ಇದು ಬಂದು ಚಾರ್ಜರ್ ಮಾಡೋದು ಬರುತ್ತೆ, ಬಟ್ ನನ್ನ ಹತ್ರ ಇರೋದು ಬಂದು ಶೆಲ್ನ ಹಾಕಿ ಯೂಸ್ ಮಾಡುವಂಥದ್ದು. ನೋಡಿ, ಈ ಥರ ಕೊಟ್ಟಿರ್ತಾರೆ. ಸೊ ಪ್ಯಾಕೇಜಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬಂದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನೇ ಬೈ ಮಾಡಿಕೊಂಡು ತೊಗೊಂಡಿರೋದು. ಅಂದರೆ ಇವಾಗ ತುಂಬ ಜನ ಕೇಳ್ತಿರ್ತಾರೆ, ಅಪ್ಪರ್ ಲಿಪ್ ಎಲ್ಲ ಮಾಡಿದ್ರೆ ಪೇಯ್ನ್ ಆಗುತ್ತೆ, ಐಬ್ರೋಸ್ ಎಲ್ಲ ಮಾಡಿದ್ರೆ ತುಂಬ ರೆಡ್ ರೆಡ್ಸ್ ಆಗುತ್ತೆ, ಏನು ಮಾಡ್ಬೋದು ಅಂತ. ಸೊ ಐಬ್ರೋಸ್ ಎಲ್ಲ ಬಂದು ನಿಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರಬೇಕು ಇದರಲ್ಲಿ ಮಾಡ್ಕೊಳ್ಬೇಕಂದ್ರೆ ನಿಮಗೆ ತುಂಬ ಹುಷಾರಾಗಿ ಮಾಡ್ಕೊಳ್ಬೇಕು. ಐಬ್ರೋಸ್ ಎಲ್ಲ ಸ್ವಲ್ಪ ಯಾಮಾರಿದ್ರು ಶೇಪೇ ಹೋಗ್ಬಿಡುತ್ತೆ. ಸೊ ಬೆಸ್ಟ್ ಅಂತ ಹೇಳಿದ್ರೆ ಚಿನ್ನು, ಲೋವರ್ ಲಿಪ್ಪು, upper lip ಮಾಡ್ಕೊಳ್ಳೋಕ್ಕೆ ಬೆಸ್ಟ್ ಅಂತ ಹೇಳ್ತೀನಿ. ಐಬ್ರೋಸ್ ಏನಾದ್ರು ಇದ್ರೆ ಜಸ್ಟ್ ಎಕ್ಸ್ಟ್ರಾಸ್ ಮಾತ್ರ ತೊಗೊಳ್ಬೋದು. ಸೊ ನೋಡಿ, ಈ ರೀತಿ ಎಲ್ಲ ತುಂಬ ಲಾಂಗ್ ಎಲ್ಲ ಇತ್ತಂದರೆ ನಿಮಗೆ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ. ನಾನೀಗ ಜಸ್ಟ್ ಲೈಕ್ ಎಕ್ಸ್ಟ್ರಾಸ್ ಮಾತ್ರ ತೆಗಿತೀನಿ. ನಾನು ಮಿಕ್ಕಿದ್ದು ಶೇಪ್ ಎಲ್ಲ ಬೇಕಿದ್ರೆ ನಾನು ಇಲ್ಲಿ ಮಾಡ್ಕೊತೀನಿ. ಸೊ ಜಸ್ಟ್ ಇವಾಗ ಇದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಯಾರಿಗೆಲ್ಲ ಅಪ್ಪರ್ ಲಿಪ್ ತುಂಬ ಪೇಯ್ನ್ ಆಗುತ್ತೆ ಥ್ರೆಡ್ಡು ಅಥವಾ ವ್ಯಾಕ್ಸ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಾರಲ್ವ, ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮತ್ತೆ ತುಂಬ ಜನ ಕೇಳ್ತೀರಾ, ಈ ಥರ ಮಿಷಿನೆಲ್ಲ ಮಾಡ್ಕೊಂಡ್ರೆ ಎಷ್ಟು ದಿನಕ್ಕೆ ಒಂದ್ಸಲ ಹೇರ್ ಬರುತ್ತೆ, ಮತ್ತು ಹೇರ್ ತುಂಬ ತಿಕ್ಕಾಗಿ ಬರುತ್ತಾ ಬರ್ತಾ ಬರ್ತಾ ಹೇರ್ ಅಂತೆಲ್ಲ ಕೇಳ್ತಾರೆ. ಸೊ ಹಾಗಾಗಿ ಹೇಳ್ತೀನಿ, ಇದು ನಾನು ಸುಮಾರು 2 ವರ್ಷದಿಂದ ಯೂಸ್ ಮಾಡ್ತೀನಿ. ನನಗೆ ಯಾವುದೇ ಥರ ಡಿಫ್ರೆನ್ಸ್ ಆಗಿಲ್ಲ. ಮುಂಚೆ ಹೇಗೆ ಬರ್ತಿತ್ತು ನಾನು ಥ್ರೆಡ್ಡು ಅಥವಾ ವ್ಯಾಕ್ಸು ಮಾಡಿದಾಗ ಹೇರ್ ಹೇಗೆ ಬರ್ತಿತ್ತೋ ಅದೇ ರೀತಿ ಬರ್ತಿದೆ. ನೀವು ಇಲ್ಲಿ ನೋಡ್ಬೋದು, ನಾನು ಆಲ್ಮೋಸ್ಟ್ ಮಾಡಿ 1 ಮಂತ್ ಆಗಿದೆ. 1 ಮಂತ್ ಆಗಿದೆ ನಾನು ಆಲ್ಮೋಸ್ಟು ಈ ಮಿಷಿನಲ್ಲಿ ಮಾಡಿಕೊಂಡು. ಸೊ ಲಾಸ್ಟ್ ಟೈಮ್ ಸ್ವಲ್ಪ ಯಾಮಾರ್ಬಿಟ್ಟೆ. ಸೊ ಹಾಗಾಗಿ ಈ ಕಡೆ ಸ್ವಲ್ಪ ಶೇಪ್ ಹೋಗಿದೆ, ಲೈಕ್ ಅಂದರೆ ಥಿಕ್ನೆಸ್ ಕಮ್ಮಿ ಆಗಿದೆ. ಶೇಪ್ ಅನ್ನೋದಕ್ಕಿಂತ ಥಿಕ್ನೆಸ್ ಒಂದು 2 ಹೇರ್ ಎಕ್ಸ್ಟ್ರಾ ಹೊರಟೋಗ್ಬಿಟ್ಟಿದೆ ಈ ಕಡೆ, ನೀವು ಇಲ್ಲಿ ನೋಡ್ಬೋದು. ಬಟ್ ಈ ಕಡೆ ಸ್ವಲ್ಪ ನಂದು ಆಲ್ರೆಡಿ ಡ್ಯಾಮೇಜ್ ಇತ್ತು, ಐಬ್ರೋಸ್ ತುಂಬ ಪರ್ಫೆಕ್ಟ್ ಇರಲಿಲ್ಲ. ಬಟ್ ನಂದು ಎಡ್ಜಸ್ಸಲ್ಲಿ ತುಂಬ ಚೆನ್ನಾಗಿತ್ತು, ಬಟ್ ಸ್ಟಾರ್ಟಿಂಗಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ತೋರಿಸ್ತೀನಿ ಇವಾಗ ಹೆಂಗೆ ಇಟ್ಕೊಳ್ಬೇಕು, ಹೆಂಗೆ ಹೋಲ್ಡ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸೊ ಇದು ಮಿಷಿನ್ನು ಇಲ್ಲಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಿಮಗೆ ಆಫು ಮತ್ತು ಆನ್ ಕೊಟ್ಟಿರ್ತಾರೆ. ಹೀಗೆ ಮಾಡಿದ್ರೆ ಆನ್ ಆಗುತ್ತೆ. ಕೇಳಿಸ್ತಿದೆ ಅಂತಿಲ್ಲ ಅಂತ ಅನ್ಕೊಂತೀನಿ.
ನೋಡಿ, ಇದು ಆಫ್, ಇದು ಆನ್ ಮತ್ತು ಆಫ್. ಸೊ ಇಲ್ಲಿ ನಾವು ರೇಸರ್ ಮಾಡುವಾಗ ಏನಾಗುತ್ತೆ ಅಂದರೆ ನಮ್ಮ ಮಾಯ್ಶ್ಚರೈಸರ್ ಎಲ್ಲ ಹಾಕಬೇಕಾಗತ್ತೆ. ಹಾಕಿದ್ರೆ ರಫ್ ಆಗೋಲ್ಲ, ತುಂಬ ನೀಟಾಗಿ ಬರುತ್ತೆ ಹೇರ್ ಎಲ್ಲ ಅಂತ. ಸೊ ಇಲ್ಲಿ ನಾನು ಬಂದು ಫೇಸ್ ಎಲ್ಲ ನಾನು ಮಾಡ್ಕೊಳ್ಳಲ್ಲ. ನಾನು ಯೂಶ್ವಲಿ upper lip, chin, eyebrows, forehead ತುಂಬ ರೇರ್ ನಾನು ಮಾಡೋದು. ಸೊ ಜಾಸ್ತಿ ಅಂದರೆ ಅಪ್ಪರ್ ಲಿಪ್ಪು, ಐಬ್ರೋಸ್ ನಾನು ಕಂಪಲ್ಸರಿ ಮಾಡಿಸ್ತೀನಿ. ಲೋವರ್ ಲಿಪ್ಪೆಲ್ಲ ನನಗೆ ಅಷ್ಟೊಂದೇನು ಹೇರ್ ಬರೋಲ್ಲ. ಆ್ಯಕ್ಚುಲಿ ಬಂದು ಚಿನ್ನಲ್ಲಿ ಮಾತ್ರ ಒಂದು 3 to 4 hairs ಅನ್ನೋ ಚಿನ್ನಲ್ಲಿ ಮಾತ್ರ ಇರುತ್ತೆ ಅಷ್ಟೇ. ಬಟ್ ಈ ಸಲ ಸೈಡ್ಸಲ್ಲೆಲ್ಲ ನಾನು ತೆಗಿಯಲ್ಲ, ಯಾಕೆಂದರೆ ನನಗೆ ಇವಾಗ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ, ಬಟ್ ಇವಾಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ ಥಿಕ್ನೆಸ್, ಅಂದರೆ ಆ ಕಲರ್ ಇರುತ್ತಲ್ವ ಅದು ಸ್ವಲ್ಪ ಕಮ್ಮಿನೇ ಆಯಿತು. ನಾನು ಹಾಗಾಗಿ ಯೂಶ್ವಲಿ ನಾನು ಫೇಸಲ್ಲಿ ಹೇರ್ ರಿಮೂವ್ ಮಾಡೋದಿಲ್ಲ, ಫಸ್ಟಿಂದನೂ ಮಾಡಲ್ಲ. ಮೇಕಪ್ ಎಲ್ಲ ಮಾಡೋದಂದರೆ ನನಗೆ ಕೂರುತ್ತೆ, ಯಾವುದೇ ಥರ ಗ್ರೇ ಆಗೋದು ಆ ಥರ ಎಲ್ಲ ಏನೂ ಇಲ್ಲ, ನನಗೆ ಮೇಕಪ್ ಕೂರುತ್ತೆ. ಸೊ ಹಾಗಾಗಿ ನನಗೆ ಪ್ರಾಬ್ಲಮ್ ಇಲ್ಲ. ಯಾರಿಗಾದರೂ ಜಾಸ್ತಿ ಹೇರ್ ಇತ್ತು ಅಂದರೆ ಫಸ್ಟ್ ಹೇರ್ನ ರಿಮೂವ್ ಮಾಡಿ ನಂತರ ನೀವು ಮೇಕಪ್ನ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಇವಾಗ ಸ್ಟಾರ್ಟ್ ಮಾಡ್ತೀನಿ ಹೇಗೆ ಮಾಡೋದಂತ. ಸೊ ಫಸ್ಟಿಗೆ ನಾನು ಈ ಕಡೆಯಿಂದ ಮಾಡ್ಕೊತ ಬರ್ತೀನಿ. ಕೆಳಗಡೆಯಿಂದನೇ ಮಾಡಬೇಕು, ಯಾವಾಗಲೂ ಮಿಡಲಿಂದ ಮಾಡೋಕ್ಕೆ ಹೋಗ್ಬಾರ್ದು, ಇಲ್ಲಿಂದ ಮಾಡ್ಕೊಂಡು ಹೋಗಬೇಕು. ಮತ್ತು ಇದು ರೂಟ್ ಹಿಂಗಿರೋದ್ರಿಂದ ರೂಟ್ ಆಪೋಸಿಟಿಂದನೇ ನಾನು ಮಾಡ್ಕೊಂಡು ಬರ್ತೀನಿ. ರೂಟ್ ಹೇಗಿದೆ ಹಾಗೆ ಮಾಡೋಕ್ಕೋದ್ರೆ ಅದಷ್ಟು ಬೇಗ ಸಿಗಲ್ಲ. ಸೊ ಹಾಗಾಗಿ ರೂಟ್ ಆಪೋಸಿಟಿಂದ ಈ ರೀತಿ ಮಾಡ್ಕೊಂಡು ಬರ್ತೀನಿ. ಸೊ ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ಗೆ ಟಂಗ್ನ ಕೊಡ್ತೀನಿ ಸ್ವಲ್ಪ. ಹೇರ್ ಗ್ರೋತ್ ಕಾಣಿಸ್ತಿದೆ ಅನ್ಕೊತೀನಿ. ಸೊ ಅಷ್ಟಾಗಿ ಕಾಣಿಸ್ತಿಲ್ಲ. ಓಕೆ, ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಆನ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತು ಇದು ತುಂಬ ಹುಷಾರಾಗಿ ಮಾಡಿ. ಲಿಪ್ ಲೈನ್ ಸ್ವಲ್ಪ ಕಟ್ಟಾಗೋ ಚಾನ್ಸಸ್ ತುಂಬ ಕಮ್ಮಿ, ಅಂದರೆ ತುಂಬ ಕಟ್ಟಾಗತ್ತೆ ಅಂತಲ್ಲ, ಅಷ್ಟೊಂದು ಏನು ಆಗಲ್ಲ, ಬಟ್ ಸ್ವಲ್ಪ ಯಾಮಾರಿದ್ರೆ ಚೂರು ಪೀಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೊಂಡು ಮಾಡಿ. ಸೊ ನೋಡ್ಬೋದು ಈ ಸೈಡು ಕಂಪ್ಲೀಟಾಗಿ ಆಗಿದೆ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬೋದು. ಸ್ವಲ್ಪ ಇಲ್ಲಿ ನೀಟಾಗಿದೆ. ಸೊ ಈ ಸ್ವಲ್ಪ ಫೇರ್ ಅನಿಸುತ್ತೆ. ಹೇರ್ ಇದ್ದರೆ ನಮ್ಗೆ ಸ್ವಲ್ಪ ಡಾರ್ಕೇ ಅನ್ಸೋದು. ಸೊ ಹೇರ್ ರಿಮೂವ್ ಆದರೆ ನೀಟಾಗಿ ಆಟೋಮೆಟಿಕಾಗಿ ಫೇರ್ ಕಾಣುತ್ತೆ. ನೋಡಿ, ನಾನು ಇಷ್ಟು ಮಾತ್ರ ಮಾಡಿದ್ದೀನಿ, ಗೊತ್ತಾಗ್ತದಲ್ಲ. ಸೊ ಹಾಗೆ ಮಿಡಲಲ್ಲಿ ಮಾಡ್ಕೊಂಡು ಇದು ಬಂದು ನೀವು ರೂಟ್ ಆ ಥರನೇ ಹೋಗಬೇಕು, ಇಲ್ಲೊಂದು ಇಲ್ಲೊಂದು ಆ ಥರ ಎಲ್ಲ ಮಾಡಬಾರ್ದು. ಕಂಪ್ಲೀಟಾಗಿ ಒಂದು ಲೈನ್ ಸ್ಟಾರ್ಟ್ ಮಾಡಿದ್ರೆ ಅದು ಕಂಟಿನ್ಯೂಟಿ ಇರಬೇಕು.
ಮತ್ತು ಇದು ಮಧ್ಯ ಮಧ್ಯ ಒಂದೊಂದು ಸ್ವಲ್ಪ ತಿಕ್ಕಿರೋ ಹೇರ್ ಸಿಕ್ಕಾಕೊಂಡ್ಬಿಟ್ರೆ ಸ್ಟಾಪ್ ಆಗಿಬಿಡುತ್ತೆ. ಆಗ ಇಮಿಡಿಯೇಟ್ ನೀವು ಅದನ್ನು ತೆಗೆದು ಕ್ಲೀನ್ ಮಾಡ್ಕೊಳ್ಬೋದು. ಲೈಕ್ ಅಂದರೆ ಹೇರ್ನ ತೆಗೆದ್ರಂದ್ರೆ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ. ಮತ್ತು ಕೇಳ್ಬೋದು ನೀವು ಇದೆಲ್ಲ ಹೇರ್ ಎಲ್ಲಿ ಕಲೆಕ್ಟ್ ಆಗುತ್ತೆ ಅಂತ. ಸೊ ನೀವು ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಈ ರೀತಿ ತೆಗಿಬೋದು. ಮತ್ತು ಹೇರ್ ಎಲ್ಲ ಬಂದು ಇದ್ರೊಳಗಡೆ ಕಲೆಕ್ಟ್ ಆಗಿರುತ್ತೆ. ಇದನ್ನು ಕೂಡ ನೀವು ತೆಗಿಬೋದು ಹೊರಗಡೆ ನೋಡಿ. ಸೊ ಇಲ್ಲಿರುತ್ತೆ ನೋಡಿ ಸ್ಮಾಲ್ ಬ್ಲೇಡೆಲ್ಲ ಕಾಣಿಸ್ತಿಲ್ಲ, ಇವಾಗ ಕಾಣಿಸ್ತಿಲ್ಲಲ್ಲ, ಇದರಲ್ಲಿರುತ್ತೆ ಬ್ಲೇಡು. ಸೊ ಇದರಲ್ಲಿ ಹೇರ್ ಎಲ್ಲ ಕಲೆಕ್ಟ್ ಆಗುತ್ತೆ. ಇದಕ್ಕೊಂದು ಬ್ರಷ್ ಕೂಡ ಕೊಡ್ತಾರೆ, ನನ್ನದು ಎಲ್ಲ ಇಟ್ಬಿಟ್ಟಿದ್ದೀನಿ ಬ್ರಷ್ಷು. ಸೊ ಬ್ರಷ್ ಕೂಡ ಕೊಡ್ತಾರೆ. ಸೊ ನೀವು ಅದರಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಹೋಗ್ಬಿಡುತ್ತೆ. ಮತ್ತು ಅಗೇನ್ ರೀಯೂಸ್ ಮಾಡ್ಕೊಳ್ಬೋದು. ಸೊ ನಿಮಗೆ ಬೇಡ ಅಂತ ಏನಾದ್ರು ಹೇಳಿದ್ರೆ ಚಾರ್ಜರ್ ಕೂಡ ಸಿಗುತ್ತೆ. ಸೊ ಚಾರ್ಜ್ ಮಾಡಿ ಕೂಡ ಯೂಸ್ ಮಾಡ್ಬೋದು, ಆ ಥರನೂ ಬರುತ್ತೆ. ಇದು ಬಂದರು 350 ಏನೋ ಸಮಥಿಂಗ್ ಇದೆ, ಅದು ಬಂದು 450 500 ಸಮಥಿಂಗ್ ಇದೆ. ಸೊ ಎರಡು ಥರನೂ ಯೂಸ್ ಮಾಡ್ಬೋದು. ಲೈಟ್ ಕೂಡ ಬರುತ್ತೆ ನೋಡಿ. ಸೊ ಲೈಟ್ ಕೂಡ ಬರುತ್ತೆ, ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ತೆಗಿಬೋದು ಅಂತ ನೋಡಿ. ನೀವು ಇಲ್ಲಿ ನೋಡ್ಬೋದು ನೋಡಿ, ಈ ಕಡೆ ಇದೇನು. ಸೊ ನಾನು ಈ ಕಡೆನೂ ಕ್ವಿಕ್ಕಾಗಿ ಮಾಡ್ಕೊಂಡು ಬಿಡ್ತೀನಿ. ಆಯಿತು ನಂದು ಅಪ್ಪರ್ ಲಿಪ್ಪು. ಸೊ ಡಿಫ್ರೆನ್ಸ್ ಚೆನ್ನಾಗಿ ಕಾಣಿಸ್ತದಲ್ಲ ನೋಡಿ. ಸೊ ಇದು ನಾನು ಹೇಳ್ದಂಗೆ ಅಪ್ಪರ್ ಲಿಪ್ ಚಿನ್ ನಿಮಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಐಬ್ರೋಸ್ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಐಬ್ರೋಸ್ನ ಟ್ರೈ ಮಾಡುವಾಗ ತುಂಬಾ ಹುಷಾರಾಗಿ ಟ್ರೈ ಮಾಡಿ. ಸೊ ನೆಕ್ಸ್ಟು ಚಿನ್ನಲ್ಲಿ ನಾನು ಚಿನ್ನ ಮಾಡ್ತೀನಿ, ಮತ್ತು ಐಬ್ರೋಸ್ ಹೇಗೆ ಮಾಡೋದು ತೋರಿಸ್ತೀನಿ ನೆಕ್ಸ್ಟು. ನೋಡಿ, ಈ ಥರ ಸ್ಟಾಪ್ ಆಗಿಬಿಡುತ್ತೆ.
ನನಗೆ ಲೋವರ್ ಲಿಪ್ ಏನು ನನಗೆ ಹೇರ್ ಇರಲ್ಲ. ಸೊ ಹಾಗಾಗಿ ಇವಾಗ ಐಬ್ರೋಸ್ ಮಾಡೋದನ್ನ ತೋರಿಸ್ತೀನಿ. ಸೊ ನೋಡಿಕೊಂಡು ಕೇರ್ಫುಲ್ಲಾಗಿ ಐಬ್ರೋಸ್ನ ಮಾಡ್ಕೊಳ್ಳಿ, ತೋರಿಸ್ತೀನಿ. ಫಸ್ಟಿಗೆ ಈ ರೀತಿ ಹೋಲ್ಡ್ ಮಾಡ್ಕೊಂಬಿಡಿ. ಅಂದರೆ ಇವಾಗ ಇದೆಲ್ಲ ತಿಕ್ಕಾಗಿರೋದೆಲ್ಲ ಬೇಕಾಗಿರೋ ಹೇರು. ಸೊ ಅದು ಬಂದು ಫುಲ್ಲು ಮೇಲೆಗೆ ಇದು ಮಾಡ್ಕೊಂಡ್ಬಿಡಿ ಈ ರೀತಿ, ಯಾಕಂದರೆ ಅದು ಸಿಗಬಾರ್ದು ನಮಗೆ ಮಿಷಿನ್ಗೆ. ಸೊ ಹಾಗಾಗಿ ನೆಕ್ಸ್ಟ್ ನೋಡಿ ಈ ರೀತಿ ಹೋಲ್ಡ್ ಮಾಡ್ಕೊಳ್ಳಿ, ಇಲ್ಲಿಂದ ಮಾಡ್ಕೊತ ಬನ್ನಿ. ಸೊ ನೋಡಿ ಈ ಲೈನ್ ನೋಡ್ಕೊಳ್ಬೇಕು, ಆ ಲೈನ್ ತೆಗಿಬಾರ್ದು. ಸೊ ನಿಮ್ಗೆ ಇಲ್ಲಿ ಎಕ್ಸ್ಟ್ರಾಸ್ ಕಾಣಿಸ್ತಿದೆಲ್ಲ, ಅದ್ರ ಪಕ್ಕದಲ್ಲೇ ಹೋಗಬೇಕು, ಯಾಕಂದರೆ ಇದು ಫುಲ್ಲು ಇಲ್ಲಿ ಫುಲ್ಲು ನಿಮಗೆ ಇದು ಕೊಟ್ಟಿರ್ತಾರೆ, ಲೈಕ್ ಅದು ಕಟ್ಟಾಗೋದಕ್ಕೆ, ಹೇರ್ ಕಟ್ಟಾಗೋದಕ್ಕೆ ಫುಲ್ ಕೊಟ್ಟಿರ್ತಾರೆ ಈ ಕಡೆ. ಸೊ ಅದಕ್ಕೆ ನೋಡ್ಕೊಳ್ಬೇಕು, ಸುತ್ತಾನೂ ಕಟ್ಟಾಗುತ್ತೆ, ಅದಕ್ಕೋಸ್ಕರ ಈ ರೀತಿ ಹೋಲ್ಡ್ ಮಾಡ್ಕೊಂಡ್ಬಿಡಿ. ನಾನಿಲ್ಲಿ ಶೇಪ್ನ ಕೊಡ್ತಾ ಇಲ್ಲ, ಜಸ್ಟ್ ಎಕ್ಸ್ಟ್ರಾಸ್ನ ಮಾತ್ರ ತೆಗಿತಿದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡ ಹೇರ್ ಏನಾದರೂ ತಿಕ್ ಹೇರ್ ತಗ್ಲಾಕೊಂಡ್ರೆ ಇದು ಸ್ಟಾಪ್ ಆಗಿಬಿಡುತ್ತೆ. ಸೊ ಅವಾಗ ಅದನ್ನ ತೆಕ್ಕೊಳ್ಬೇಕು ನೀಟಾಗಿ. ನೋಡಿ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ಸ್ವಲ್ಪ ಎಕ್ಸ್ಟ್ರಾಸ್ ಹೋದ್ರೇ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಲ್ವಾ. ಸೊ ನಮ್ಮ ಫೇಸ್ಗೆ ಯಾವಾಗಲೂ ಐಬ್ರೋಸೇ ಲುಕ್. ನನಗೆ ಸ್ವಲ್ಪ ಐಬ್ರೋಸ್ ದಪ್ಪನೇ ಇರಲಿ, ಯಾಕಂದರೆ ನಾನು ಇವಾಗ ಸ್ವಲ್ಪ ಹೇರ್ನ ಇದು ಮಾಡೋಣ, ತಿಕ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಐಬ್ರೋಸ್ ಮಾಡಿ ಮಾಡಿ ಮತ್ತು ಕ್ಲಾಸಸ್ಗೆಲ್ಲ ಟ್ರೈ ಮಾಡೋದಕ್ಕೆ ಕೊಟ್ಟು ಕೊಟ್ಟು ನನ್ನ ಐಬ್ರೋಸ್ ಆಲ್ಮೋಸ್ಟ್ ತಿನ್ನಾಗ್ಬಿಡಿದೆ, ತುಂಬಾ ತುಂಬ ತಿಕ್ಕಿತ್ತು ನನ್ನ ಐಬ್ರೋಸು.
ಸೊ ಹಾಗಾಗಿ ಬರೀ ಎಕ್ಸ್ಟ್ರಾಸ್ ಇಲ್ಲಿ ಬರ್ತಾವಲ್ಲ ಎಕ್ಸ್ಟ್ರಾಸ್ ಅಷ್ಟನ್ನು ಮಾತ್ರ ತೆಗಿತೀನಿ, ಇದ್ರ ಹತ್ತಿರ ಬರೋದನ್ನೆಲ್ಲ ತೆಗಿಯೋದಿಲ್ಲ. ಸೊ ತುಂಬ ಜನ ಕೇಳ್ತೀರಾ ನನಗೆ ಐಬ್ರೋಸೇ ತುಂಬ ತಿಕ್ಕಾಗಿಲ್ಲ, ಸೊ ಅದು ಗ್ರೋತ್ ಆಗೋಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ. ಸೊ ನಿಮಗೆ ಹರಳೆಣ್ಣೆ ಸಿಗುತ್ತಲ್ವ, ಹರಳೆಣ್ಣೆ ಬಂದು ಎವ್ರಿ ಡೇ ನೈಟ್ ಅಪ್ಲೈ ಮಾಡ್ಕೊತ ಮಲ್ಕೊಳ್ಳಿ. ಸೊ ತಿಕ್ಕಾಗಿ ಬರುತ್ತೆ. ಇನ್ನು ಕೆಲವ್ರಿಗೆ ಅದು ಹರಳೆಣ್ಣೆ ಹಚ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂದರೆ, ಇನ್ನು ಹರಳೆಣ್ಣೆಯಲ್ಲೇ ನಿಮಗೆ ಕಾಜಲ್ ಪೆನ್ಸಿಲ್ ಬರುತ್ತಲ್ವ, ಐಬ್ರೋ ಪೆನ್ಸಿಲು, ಕಾಜಲ್ ಅಲ್ಲ ಸಾರಿ, ಐಬ್ರೋ ಪೆನ್ಸಿಲ್ ಬರುತ್ತಲ್ವ, ಅದನ್ನು ಹರಳೆಣ್ಣೆಯಲ್ಲಿ ಡಿಪ್ ಮಾಡಿಬಿಟ್ಟು ನೀಟಾಗಿ ನೈಟ್ ಟೈಮಲ್ಲಿ ಡ್ರಾ ಮಾಡ್ಕೊಂಡು ಮಲ್ಕೊಳ್ತಾ ಬನ್ನಿ. ಸೊ ಕ್ರಮೇಣ ನೀವು ಎವ್ರಿ ಡೇ ಅದನ್ನು ಫಾಲೋ ಮಾಡಬೇಕು. ಆ ರೀತಿ ಮಾಡೋದಾದರೆ ನಿಮಗೆ ಹೇರು ತುಂಬಾ ತಿಕ್ಕಾಗಿ ಬರುತ್ತೆ. ಹೌದು, ಅದು ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ಶೇಪು ಕೆಲವೊಂದು ಜಾಗದಲ್ಲಿ ತೆಗೆದ್ರೆ ಹೇರ್ ಮತ್ತೆ ರೀಗ್ರೋತ್ ಆಗೋದು ತುಂಬ ವರ್ಷಗಳೇ ಹಿಡಿಯುತ್ತೆ ಅಂತಾರಲ್ವ, ಆ ಥರ ಏನಾದರೂ ಈ ಥರ ಮಧ್ಯದಲ್ಲಿ ಪಾಯಿಂಟು, ಈ ಕಡೆ ಸೈಡ್ಸು, ಸೊ ಸ್ವಲ್ಪ ಜನಕ್ಕೆ ಬರುತ್ತೆ, ಬಟ್ ಸ್ವಲ್ಪ ಜನಕ್ಕೆ ಬರಲ್ಲ ಆ ಥರ ಹೇರು. ಸೊ ಅದಕ್ಕೆ ಆದಷ್ಟು ನೀವು ಐಬ್ರೋ ಮಾಡಿಸ್ಕೊಳ್ಳುವಾಗ ರೆಗ್ಯುಲರಾಗಿ ಒಂದೇ ಶಾಪಲ್ಲಿ ನೀವು ಐಬ್ರೋಸ್ನ ಮಾಡಿಸ್ಬೇಕು. ಸೊ ಆ ರೀತಿ ಮಾಡಿದ್ರೆ ನಿಮ್ಮ eyebrows thickness and shape maintain ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನಾನು ಹೇಳ್ದಂಗೆ ಹರಳೆಣ್ಣೆ ಹಾಕ್ಕೊಂಡು ಕಾಜಲಲ್ಲಿ ಐಬ್ರೋ ಪೆನ್ಸಿಲ್ನ ಡಿಪ್ ಮಾಡಿ ನೀವು ಹಾಕ್ಕೊಳ್ತಾ ಬನ್ನಿ, ನಿಮಗೆ 30 ದಿನದಲ್ಲಿ ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂತ ಹೇಳ್ಬೋದು. ಅದು ಗ್ರೋತ್ ಚೆನ್ನಾಗಿರೋರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಕೆಲವ್ರು ಕೇಳ್ತಾರೆ ಐಬ್ರೋ ಮಾಡಿಕೊಂಡ್ರೆ ಎಷ್ಟು ದಿನದ ನಂತರ ಹೇರ್ ಗ್ರೋತ್ ಆಗುತ್ತೆ ಈ ಮಿಷಿನಲ್ಲಿ ಅಂತ ಹೇಳೋದಾದರೆ, ನನಗೆ ನನ್ನ ಹೇರ್ ಗ್ರೋತ್ ಬಂದು ನನಗೆ 2 ಮಂತ್ಸೇ ಆಗುತ್ತೆ. ನನಗೆ ಅಂದರೆ ಸ್ಟಾರ್ಟ್ ಆಗುತ್ತೆ ಹೇರ್ದು ಚೂರು ಚೂರು, ಒಂದು 20 ಡೇಸ್ 25 ಡೇಸ್ ಆದಮೇಲೆ ನನಗೆ ಸ್ವಲ್ಪ ಸ್ವಲ್ಪ ಕಾಣೋಕ್ಕೆ ಶುರು ಆಗುತ್ತೆ. ಸೊ ನಾನೀಗ ಆಲ್ಮೋಸ್ಟ್ ಮಾಡಿಸಿ 1.5 ಮಂತ್ ಹತ್ತತ್ರ ಆಗೋಗಿದೆ. ಬಟ್ ನೀವಿಲ್ಲಿ ನೋಡೋದಾದರೆ ನನಗೆ ಇಲ್ಲಿ ಮಾತ್ರ ಒಂದು 5 ರಿಂದ 6 ಹೇರ್ ಮಾತ್ರ ಬಂದಿದೆ, ಮೇಲೆ ಒಂದು ಹೇರು ಕೂಡ ಬಂದಿಲ್ಲ. ಮತ್ತು ಇಲ್ಲಿ ಸ್ಟಾರ್ಟ್ ಕೂಡ ಒಂದು ಹೇರು ಬಂದಿಲ್ಲ ನನಗೆ. ಸೊ 1.5 ಮಂತ್ ಮೇಲೇ ಆಗಿದೆ ನಾನು ಮಾಡಿಸ್ಕೊಂಡು. ಸೊ ಅದೇ ನಾನು ಸ್ವಲ್ಪ ತಿಕ್ಕಾಗಿ ಮಾಡೋಣ ಅಂತ ಹೇಳಿ ಬಿಟ್ಟಿದ್ದೀನಿ, ಬಟ್ ನಂದು ಗ್ರೋತ್ ಇಷ್ಟೇ ಇದೆ. ಬಟ್ ಕೆಲವ್ರಿಗೆಲ್ಲ ಬಂದು 15 to 20 ಡೇಸ್ಗೆಲ್ಲ ಗ್ರೋತ್ ಆಗಿಬಿಡುತ್ತೆ, ಅವ್ರದ್ದು ತುಂಬಾ ಚೆನ್ನಾಗಿರುತ್ತೆ. ನೀವು ಶೇಪ್ ಹಾಳಾದರೂ ಮತ್ತೆ ಅದನ್ನು ಒಂದು 2-3 ಮಂತ್ಸಲ್ಲಿ ಮತ್ತೆ ಹಳೇ ಶೇಪ್ಗೆ ತೊಗೊಂಡು ಬರ್ಬೋದು. ಬಟ್ ಕೆಲವ್ರಿಗೆ ಬರೋದಿಲ್ಲ. ನನಗೆ ಯೂಶ್ವಲಿ ಇಲ್ಲಿ ಶೇಪ್ ಹೋಗಿದೆ, ಈ ಲೈನಲ್ಲಿ ನಂದು ಶೇಪ್ ಹೋಗಿದೆ. ಇದು ಸುಮಾರು ನನಗೆ ಒಂದು 2-3 ಇಯರ್ಸೇ ಆಯ್ತಂತ, ಇನ್ನೂ ಜಾಸ್ತಿನೇ ಆಗಿರ್ಬೋದು ಅಂದ್ಕೊತೀನಿ. ಸೊ ನಾನು ಬೇರೆ ಪಾರ್ಲರಲ್ಲಿ ಹೋಗಿ ಮಾಡಿಸಿದ್ದೆ, ಆಗ ಹೋಗಿರೋ ಶೇಪ್ ಇದು. ಬಟ್ ನಾನು ಹೇಳ್ತಾನೆ ಇದ್ದೀನಿ, ಇಲ್ಲ ನಂಗೆ ಶೇಪ್ ಅದು ಹೋಗುತ್ತೆ ನೋಡ್ಕೊಂಡು ಮಾಡಿ ಲೆಫ್ಟ್ ಸೈಡ್ ಸ್ವಲ್ಪ ಅಂತ ಹೇಳ್ತಾನೆ ಇದ್ದೆ. ಬಟ್ ಅವ್ರು ಹಾಗೆ ಮಾಡಿದ್ರು, ಹಾಗಾಗಿ ಈ ಕಡೆ ಹೋಗಿದ್ದು ನನಗೆ ಮತ್ತೆ ಬಂದೇ ಇಲ್ಲ. ಮತ್ತು ಇಲ್ಲಿ ಬಂದು ನಾನೇ ಲಾಸ್ಟ್ ಮಂತು ಈ ಮಿಷಿನಲ್ಲಿ ಮಾಡ್ಕೊಳಕ್ಕೆ ಹೋಗಿ ಒಂದೆರಡು ಎಕ್ಸ್ಟ್ರಾ ಹೇರ್ನ ರಿಮೂವ್ ಮಾಡಿಬಿಟ್ಟೆ. ಅದು ಬರುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ, ಗ್ರೋತ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು ಕೂಡ. ಸೊ ಇವಾಗ ಇಲ್ಲಿ ಮೇಲೆ ಬಂದಿಲ್ಲ ನನಗೆ. ಸೊ ಹಾಗಾಗಿ ಮತ್ತು ಮಿಡಲಲ್ಲಿ ಕೂಡ ನನಗೆ ಒಂದು ಹೇರು ಕೂಡ ಬರಲ್ಲ, ನೋಡ್ಬೋದು, ಒಂದು ಹೇರು ಬರಲ್ಲ ನನಗೆ ಮಿಡಲಲ್ಲಿ.
ಸೊ ನೆಕ್ಸ್ಟ್ ಇವಾಗ ತುಂಬ ಡಿಫ್ರೆಂಟಾಗಿ ಕಾಣುತ್ತೆ. ಸೊ ನನಗೆ ಮಿಡಲ್ ಹಾಕ್ಕೊಂಡು ಬಿಡ್ತೀನಿ, ಓಕೆ, ಇಲ್ಲೇನು ಬರಲ್ಲ. ಸೊ ಇವಾಗ ನೆಕ್ಸ್ಟು ಲೆಫ್ಟ್ ಸೈಡ್ ಮಾಡ್ಕೊತ ಬರೋಣ. ಇಲ್ಲಿ ನಿಮಗೆ ಕಾಣಿಸ್ತಿದಲ್ಲ ನೋಡಿ, ಮೇಲೆ ಏನೂ ಇಲ್ಲ, ನಂದು ಸಾಫ್ಟ್ ಆರ್ಚ್ ಶೇಪು. ಸೊ ಇಲ್ಲಿ ಇವಾಗ ಮಾಡ್ಕೊಳ್ಳೋಣ ಬನ್ನಿ. ನಿಮಗೆ ಯಾರಿಗಾದರೂ ಈ ಮಿಷಿನ್ ಬೇಕು ಅಂತ ಹೇಳೋದಾದರೆ ನಾನು ಈ ವಿಡಿಯೋ ಕೆಳಗಡೆ ನಾನು ಇದರ ಲಿಂಕ್ನ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಬೈ ಮಾಡ್ಬೋದು. ಸೊ ಫೈನಲಿ ಎಕ್ಸ್ಟ್ರಾಸ್ನ ಮಾತ್ರ ತೆಕ್ಕೊಂಡಿದ್ದೀನಿ. ಇನ್ನು ಫುಲ್ ಶೇಪ್ ತನಕ ನಾನು ತೆಗ್ದಿಲ್ಲ, ಎಕ್ಸ್ಟ್ರಾಸ್ ಮಾತ್ರ ತೆಗ್ದಿದ್ದೀನಿ ನೋಡಿ. ಇಲ್ಲಿ ಇನ್ನೂ ಸ್ವಲ್ಪ ಒಳಗಡೆ ಲೈನ್ಸಲ್ಲೆಲ್ಲ ಇರುತ್ತೆ, ನಾನು ಎಕ್ಸ್ಟ್ರಾಸ್ ಮಾತ್ರ ತೆಗಿತಿದ್ದೀನಿ. ಸೊ ನಾನಿಲ್ಲಿ ಹೇಳ್ದಾಗೆ ಎಕ್ಸ್ಟ್ರಾಸ್ನ ಮಾತ್ರ ತೆಗ್ದಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಯಾರೆಲ್ಲ ಅಪ್ಪರಿಗೆ ತುಂಬ ಪೇಯ್ನ್ ಆಗುತ್ತೆ ಅನ್ನೋರಿಗೆ ಒಂದೊಳ್ಳೆ ಸಜೆಷನ್ನೇ ಕೊಟ್ಟಿದ್ದೀನಿ. ನೋಡೋಣ, ತುಂಬ ಚೆನ್ನಾಗಿದೆ. ಬಟ್ ಐಬ್ರೋಸ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಮಾಡಿ. ಅಲ್ಲಿ ನೀವು ಬರೀ ಎಕ್ಸ್ಟ್ರಾಸ್ನ ಮಾತ್ರ ತೆಗಿಬೇಕು, ಐಬ್ರೋ ಶೇಪ್ನ ಕೊಡೋಕ್ಕಾಗಲ್ಲ. ಇರೋ ಶೇಪ್ನ ಬೇಕಾದರೆ ಮೇಂಟೈನ್ ಮಾಡ್ಬೋದು, ಬಟ್ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಸ್ವಲ್ಪ ಆಚೆ ಈಚೆ ಮಾಡಿದ್ರೂ ನಿಮಗೆ ಹೇರು ಲಾಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ತಪ್ತೀರಾ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.